ಈಗ ಚಾಲನೆಯನ್ನು ನೀಡತಕ್ಕಂಥ ಶ್ರೀ ರಾಜು ತಾಳಿಕೋಟಿ ಅವರಿಂದ ಉದ್ಘಾಟನಾ ಪರ ಭಾಷಣ.
ಧಾರವಾಡದ ವಿದ್ಯಾವರ್ಧಕ ಸಂಘದ ಇವತ್ತಿನ ಮಗ ಹೋದರೂ ಮಾಂಗಲ್ಯ ಬೇಕು ನಾಟಕೋತ್ಸವದ ಕೊನೆಯ ನಾಟಕ, ಅದು ಕಂಪನಿ ನಾಟಕ. ಹಾಗಾಗಿ ನಾನು ಕಂಪನಿ ಕಂಪನಿ ನಾಟಕ ಚಾಲನೆ ನೀಡಲಿ ಅಂತ ಕರೆತಂದ ವಿದ್ಯಾವರ್ಧಕದ ಸಂಘದ ಸಮಸ್ತ ಸದಸ್ಯರಿಗೂ, ಅಧ್ಯಕ್ಷರಿಗೂ, ಕಾರ್ಯದರ್ಶಿಗಳಿಗೂ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂಥ ನಾಟಕದ ನಿರ್ದೇಶಕಿ ಭಾರತಿ ದಾವಣಗೆರೆ ಹಾಗೂ ನಮ್ಮ ಪ್ರಕಾಶ್, ನಾವು ಅವರೆಲ್ಲ ವೃತ್ತಿಯಲ್ಲಿ ಸ ಸಹಪಾಠಿಗಳು. ಆಮೇಲೆ ನಮ್ಮ ಮೇಷ್ಟ್ರು ಶಿಕ್ಷಕರು ಸರ್ ಬಹಳ ವರ್ಕೇರಿ ಮಹೇಶ್ ವರ್ಕೇರಿಯವರು, ಅವರು ಕೂಡ ಬಹಳ ಕಲೆ, ಜಾನಪದ, ಸಂಗೀತ, ಸಾಹಿತ್ಯದ ಬಗ್ಗೆ ಭಾಳ ದೊಡ್ಡ ಆಸಕ್ತಿ. ಮೊನ್ನೆ ಅವ್ರ ಸ್ಕೂಲ್ಗೆ ಹೋಗಿದ್ದೆ ನಾನು. ಇವತ್ತು ಶಂಕರ್ ಸರ್ ಹರಗತ್ತಿಯವರು ವೃತ್ತಿರಂಗಭೂಮಿ ಬಗ್ಗೆ ಬಹಳ ಮಾತಾಡಿದರು. ನಿಜವಾಗ್ಲೂ ಆ ವೃತ್ತಿರಂಗಭೂಮಿಯ ನೋವು ವೃತ್ತಿರಂಗಭೂಮಿಯವರಿಗೆ ಗೊತ್ತಂತ. ಒಬ್ಬ ಹೆಣ್ಮಗಳು ಗರ್ಭಿಣಿಯಾದರೆ ಒಂಬತ್ತು ತಿಂಗಳ ಮೇಲೆ ಒಂದು ದಿವಸ ನೋವು ಅನುಭವಿಸ್ತಾಳೆ. ಬಟ್ ವೃತ್ತಿರಂಗಭೂಮಿ ಮಾಲೀಕರು ಪ್ರತಿನಿತ್ಯ ನಾಟಕ ಚಾಲು ಆಗೋದು ಹತ್ತು ನಿಮಿಷ ಆಯ್ತಂದ್ರೆ ಅವ್ನು ಹೆರಿಗೆ ಬ್ಯಾನೆ ಚಾಲು ಆಕಾವ. ಪಾರ್ಟ್ ಮಾಡೋ ಬಂದಾನೋ ಇಲ್ಲ, ಪರದೆ ಎಳೆಯವ ಬಂದಾನೋ ಇಲ್ಲ, ವೈರ್ಮನ್ ಬಂದಾನೋ ಇಲ್ಲ, ಪೆಟ್ಟಿಗೆ ಮಾರ್ಸೋ ಬಂದಾನೋ ಇಲ್ಲ, ತಬಲಾ ಬಾರ್ಸೋ ಬಂದಾನೋ ಇಲ್ಲ. ಇದು ನಿರಂತರವಾಗಿ ನನ್ನ ತಂದೆ ತಾಯಿ ಮತ್ತು ನಾನು, ನನ್ನ ಅಣ್ಣ, ನನ್ನ ಹೆಂಡತಿ, ನನ್ನ ಮಕ್ಕಳು ಅನುಭವಿಸ್ತೀವಿ. ಈಗಲೂ ಅನುಭವಿಸ್ತಾ ಇದ್ವಿ, ಮುಂದೂ ಅನುಭವಿಸ್ತೀವಿ. ಯಾಕಂದ್ರೆ ವೃತ್ತಿ ರಂಗಭೂಮಿ ನಿರಂತರವಾಗಿ ಚಲ ಚಟುವಟಿಕೆ ನಡೀಲಿ ಅನ್ನೋದೇ ನಮ್ಮ ಉದ್ದೇಶ. ನಾನು ಕಲಾವಿದರಿಗೆ ಹೇಳ್ಕೊಳ್ಳೋದು ಕೇಳ್ಕೊಳ್ಳೋದು ಇಷ್ಟೇ, ನಾಟಕ ನಡೆಯೋದು ಮೂರು ತಾಸು ವೃತ್ತಿ ರಂಗಭೂಮಿ, ಈಗ ಅದು ಎರಡು ತಾಸಿಗೆ ಬಂದು ನಿಂತೈತಿ. ಪ್ರತಿಯೊಬ್ಬನು ಯಾವ ಕಾಯಕದಲ್ಲಿ ತೊಡಗಿದ್ರು ಆರರಿಂದ ಎಂಟು ತಾಸು ದುಡಿಬೇಕು. ರಂಗಭೂಮಿಯಾಗ ನೀವೆಷ್ಟು ದುಡಿತೀರಪ್ಪ? ಮೂರು ತಾಸು ನಾಟಕ ಅಂದ್ರೆ ನಿನ್ನ ಪಾಲಿಗೆ ಬರೋದೆಷ್ಟು? ಹದಿನೈದರಿಂದ ಇಪ್ಪತ್ತು ನಿಮಿಷ.
ಆ ಹದಿನೈದು ನಿಮಿಷ ನೀವು ಪಾವಿತ್ರ್ಯತೆಯನ್ನು ಕಾಪಾಡಿಕೊಳ್ಳಿಲ್ಲ ಅಂದ್ರೆ ವೃತ್ತಿ ರಂಗಭೂಮಿ ಗತಿ ಏನಾಗಬೇಕು? ವೃತ್ತಿ ರಂಗಭೂಮಿ ಗತಿ ಏನಾಗಬೇಕು? ಹಾಗಾಗಿ ನಾವು ನಮ್ಮಲ್ಲಿ ವೃತ್ತಿ ರಂಗಭೂಮಿಯಲ್ಲಾಗಲಿ ಒಗ್ಗಟ್ಟಿಲ್ಲ, ವೃತ್ತಿ ರಂಗಭೂಮಿ ಮಾಲೀಕರು ಒಗ್ಗಟ್ಟಿಲ್ಲ. ಅದು ಮೊದಲಿಂದ ನಡೆದು ಬಂದ ಪದ್ಧತಿ ನಡೀತಾನೆ ಇರ್ತದೆ. ನಾನು ಸಣ್ಣವಿದ್ದಾಗ ಮೈಸೂರು ಮಲ್ಲಿಗೆ ಅನ್ನೋ ಒಂದು ಪುಸ್ತಕ ಓದಿದ್ದೆ. ಆ ಮೈಸೂರು ಮಲ್ಲಿಗೆ ಪುಸ್ತಕದೊಳಗೆ ಹಿಂಗೆ ಬರೆದಿದ್ರು, ರಾಜಕೀಯಕ್ಕೆ ಎಂಟ್ರೆನ್ಸ್ ಆಗೋಕ್ಕಿಂತ ಮೊದಲು ನಾಟಕ ಕಂಪನಿಗೆ ಎಂಟ್ರೆನ್ಸ್ ಆಗಬೇಕು, ಅಲ್ಲಿರ್ಲಾರ್ದ ರಾಜಕೀಯ ನಾಟಕ ಕಂಪನಿಯಾಗ ಐತಂತ. ನೋಡ್ರಿ ನೀವು ಹೆಂಗಿರ್ಬೇಕು ನಿಜವಾಗ್ಲೂ. ಇದು ರಂಗಭೂಮಿ ಕಲಿಸಿಕೊಟ್ಟ ಪಾಠ. ಆದ್ರೆ ನನ್ನ ಅಣ್ಣ, ನನ್ನ ತಂದೆ, ನಾವು ನಾಲ್ಕು ಮಕ್ಕಳು, ನಾನು ಕೊನೆಯ ಮಗ. ನನ್ನ ತಾಯಿ ಶಾಲಾ ಶಿಕ್ಷಕಿ, ರಿಸೈನ್ ಮಾಡಿ ನಾಟಕ ಕಂಪನಿಗೆ ಬಂದವರು. ನನ್ನ ತಂದೆ ಅವರೊಬ್ಬ ಡ್ರಾವರ್, ಅವರು ಕೂಡ ನಾಟಕ ಕಂಪನಿಗೆ ಬಂದು ಎಲ್ಲ ಹಂದಿಗನೂರು ಶ್ರೀರಾಮಪ್ಪನವ್ರ company service, Chidambara Joshi company service, Nyamathi ಶಾಂತಪ್ಪನವ್ರ company service ನನ್ನ ತಂದೆ ತಾಯಿದು. ಅದಾದ ಮೇಲೆ ಅವರೇ ಸ್ವಂತ ಕಂಪನಿ ಕಟ್ಟಿದ್ರು. ನಮ್ಮ ತಾಯಿ ತಂದೆ ತಾಯಿ ಒಬ್ಬಕ್ಕೆ ಮಗಳು, ಸ್ವಾದರತ್ತಿ ಮನೆಗೆ ದತ್ತಕ್ಕೆ ಹೋದಳು. ಎಲ್ಲ ಆಸ್ತಿನೂ ವೃತ್ತಿ ಕಂಪನಿ ನಾಟಕಕ್ಕಾಗಿ ಹಾಳು ಮಾಡಿಕೊಂಡವರು. ನನ್ನ ತಾಳಿಕೋಟಿ ಖಾಸಗತಿ ಮಾಡಿದಾಗ ಒಂದನೇ ನಾಲ್ಕನೇ ಮಠ ಅವಾಗ ಹಾಸ್ಟೆಲ್ ಇದ್ದಿದ್ದಿಲ್ಲ. ಮಠಕ್ಕೆ ಎಪ್ಪತ್ತೈದು ರೂಪಾಯಿ ಅರ್ಧ ಚೀಲ ಜೋಳ ಕೊಟ್ಟರೆ ಊಟ ಕೊಡ್ತಿದ್ರು, ಶಿಕ್ಷಣ ಕೊಡ್ತಿದ್ರು. ನಾನು ಸಂಗೀತ ಅಭ್ಯಾಸ ಅಲ್ಲಿ ಮಾಡ್ತಿದ್ದೆ. ಆದ್ರೆ ನಾ ನನ್ನ ತಂದೆ ತಾಯಿ ತಿಳ್ಕೊಂಡ್ಮೇಲೆ ಅನಿವಾರ್ಯವಾಗಿ ಕಿನ್ನರಿಕೆ ಮಾಡಿದೆ, ಹೋಟ್ಲಲ್ಲಿ ಕಪ್ಪಸ್ ತೊಳೆದೆ, ಅದಾದಮೇಲೆ ನಾಟಕ ಕಂಪನಿಗೆ ಬಂದು ಗೇಟಿಗೆ ನಿಂತೆ, ಪರದೆ ಎಳೆದೆ, ಕಸ ಹೊಡೆದೆ, ಪ್ರಚಾರ ಕಲಾವಿದನಾದೆ. ಯಾರೋ ಒಬ್ಬರು ದೊಡ್ಡ ಕಲಾವಿದನ ತಪ್ಪಿಸಿದಾಗ ಆ ಪಾತ್ರಕ್ಕೆ ನಿಂತೆ. ಅವತ್ತಿಂದ ಇವತ್ತಿನವರೆಗೂ ವಾಪಸ್ ನೋಡುವಂಥ ಪ್ರಸಂಗ ಬರಲಿಲ್ಲ. ಹೀಗಾಗಿ ಪ್ರತಿಯೊಬ್ಬರು ಜವಾಬ್ದಾರಿ ಇರ್ತದೆ.